ಇನ್ನು ರಂಗಭೂಮಿಯಿಂದ ಸೀರಿಯಲ್ಗೆ ಎಂಟ್ರಿ ಕೊಡ್ತೀರಾ. ಕೃಷ್ಣ ರುಕ್ಮಿಣಿ ನಿಮ್ಮ ಎಂಟ್ರಿ ಸೀರಿಯಲ್ ಅನ್ನೋದು ನಮಗೆ ಗೊತ್ತಿದೆ. ಸೊ ಕೃಷ್ಣ ರುಕ್ಮಿಣಿ ಸೀರಿಯಲ್ ನಲ್ಲಿ ನೋಡಿರೋರು ಬಹುಶಃ ನಿಮ್ಮನ್ನ ಗುರುತಿಸಬಹುದು. ಸೊ ಈಗ ಯಾರು sameer ಅವರು? ಸೊ ಇವ್ರಿಗೆ ನಟನೆ ಬಗ್ಗೆ ಆಸಕ್ತಿ ಹೇಗೆ ಬಂತು? ನೀವು ಹುಟ್ಟಿದ್ದೆಲ್ಲಿ, ಬೆಳೆದಿದ್ದೆಲ್ಲಿ, ನಿಮ್ಮ ಬಾಲ್ಯ ಜೀವನವನ್ನ ಹೇಳಿ.
ನಾನು ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಿನವನು.
ಹ್ಮ್
ನಮ್ಮ ತಂದೆ ಮಧುಸೂದನ್ ಅಂತ. ನಮ್ಮ ತಾ ಅವರು ಹವ್ಯಾಸಿ ಕಲಾವಿದರು, ಹಾಗೆ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟಲ್ಲಿ ಅಗ್ರಿಕಲ್ಚರಲ್ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿ ರಿಟೈರ್ ಆಗಿರೋಂಥವ್ರು.
ಹ್ಮ್ ಹ್ಮ್ ಹ್ಮ್
ನಮ್ಮ ತಾಯಿ ಹೌಸ್ ವೈಫ್. ನಾನು ಮೊದಲಿಂದ ನಾನು ನನ್ನ ಬಾಲ್ಯ ಎಲ್ಲ ಕೋಲಾರ ಜಿಲ್ಲೆ ಮುಳಬಾಗಿಲಲ್ಲಿ ಒಂದು ಎಂಟು ವರ್ಷ ಕಳೀತು.
ಓಕೆ.
ಅದಾದ ಮೇಲೆ ಬೆಂಗಳೂರಿಗೆ ಬಂದೆ.
ಹ್ಮ್
ಕೋಲಾರದಲ್ಲಿ kannada ಜಾಸ್ತಿ ಇರಲಿಲ್ಲ, ಹಾಗಾಗಿ ಪರಭಾಷೆಯ ಚಿತ್ರಗಳನ್ನು ನಾನು ನೋಡ್ತಾ ಇದ್ದೆ.
ಹ್ಮ್ ಹ್ಮ್
ನನಗೆ ಆ ಕಲೆಯ ಬಗ್ಗೆ ವ್ಯಾಮೋಹ ಇತ್ತು.
ಹ್ಮ್
ಇಲ್ಲಿ ಬೆಂಗಳೂರಿಗೆ ಬಂದಮೇಲೆ kannada ಚಿತ್ರಗಳನ್ನ ನೋಡೋದನ್ನ ನಾನು ಅಭ್ಯಾಸ ಮಾಡಿಕೊಂಡೆ.
ಹ್ಮ್
ಜೊತೆಗೆ ಸ್ಕೂಲ್ ಡೇಸಲ್ಲಿ ನಾನು ಯಾವ ಥರ ಇದ್ದೆ ಅಂದರೆ, ಸೈನ್ಸ್ ಇರಬಹುದು, ಮ್ಯಾಥ್ಸ್ ಇರ್ಬೋದು, ಇದರಲ್ಲೆಲ್ಲ ನನಗೆ ಒಳ್ಳೆ ಮಾರ್ಕ್ಸ್ ಬರ್ತಿರ್ಲಿಲ್ಲ. ಇದರಲ್ಲೆಲ್ಲ ನನಗೆ ಚೆನ್ನಾಗಿ ಅರ್ಥನೂ ಆಗ್ತಿರ್ಲಿಲ್ಲ.
ಹ್ಮ್
ಆದರೆ ಲ್ಯಾಂಗ್ವೇಜ್ ಸಬ್ಜೆಕ್ಟ್ಸ್ kannada ಇರ್ಬೋದು, ಸಂಸ್ಕೃತ ಇರ್ಬೋದು, ಇಂಗ್ಲೀಷ್ ಇರ್ಬೋದು, ಇದನ್ನ ತುಂಬ ಆಸಕ್ತಿ ಇಟ್ಟು ಓದ್ತಾ ಇದ್ದೆ.
ಹ್ಮ್
ಜೊತೆಗೆ ಏನು ಮ್ಯಾಗ್ಝೈನ್ಸ್ ಎಲ್ಲ ಬರೋದು. ಆ ಮ್ಯಾಗ್ಝೈನ್ಸಲ್ಲೆಲ್ಲ ಕನ್ನಡದ್ದು ಇಂಗ್ಲೀಷ್ಗೆ, ಇಂಗ್ಲೀಷ್ಗೆ ಇದ್ದು ಕನ್ನಡದಿಗೆ ಟ್ರಾನ್ಸ್ಲೇಷನ್ನು ನಾನು ಮಾಡ್ತಾ ಇದ್ದೆ. ನನಗೆ ಮೊದಲಿಂದಲೂ ಭಾಷಾಭಿಮಾನ ಹೆಚ್ಚು.
ಓಕೆ.
ನನಗೆ ಎಕ್ಸ್ಪೆರಿಮೆಂಟ್ ಮಾಡೋದು ಲ್ಯಾಂಗ್ವೇಜಸ್ಸಲ್ಲಿ ಇದೆಲ್ಲ ನನಗೆ ತುಂಬ ಇಂಟ್ರೆಸ್ಟು.
ಹ್ಮ್
ಹಾಗಾಗಿ ಭಾಷಾಭಿಮಾನನೇ ಹೆಂಗೋ ಒಂದು ನನಗೆ ಒಬ್ಬ ಕಲಾವಿದನಾಗಕ್ಕೆ ಪ್ರೇರೇಪಿಸ್ತು ಇದು.
ಹ್ಮ್ ಹ್ಮ್ ಹ್ಮ್
ಆಮೇಲೆ ನಾನು ರಂಗಭೂಮಿಗೆ ಎಂಟ್ರಿ ಕೊಟ್ಟಿದ್ದು ಕಾಲೇಜ್ ಡೇಸಲ್ಲಿ. ಆಮೇಲೆ ಹವ್ಯಾಸಿ ರಂಗಭೂಮಿ ನಂದೇ ಆದ ತಂಡ ಕಟ್ಕೊಂಡು ಎಲ್ಲ ಬಂದೆ.
ಹ್ಮ್
ಜೊತೆಗೆ ಟಿ ವಿ ಸೀರಿಯಲ್ಸಲ್ಲಿ ನಾನು ಹೆಂಗೆ ಬಂದೆ ಅಂದರೆ, ನಾನು ಫಸ್ಟು ಮೂವಿಗೆ ಅಂತಲೇ ಹೋದೆ. ನಾನು ತುಂಬ ಕನಸಿಟ್ಕೊಂಡು ಹೋದೆ, ಇಲ್ಲಿ ಸಾಧನೆ ಮಾಡಿ ಇಲ್ಲಿ ಬಂದು ಸ್ಕ್ರೀನ್ ಮೇಲೆ ಬಂದ್ಬಿಟ್ರೆ ದೊಡ್ಡ ಸ್ಟಾರ್ ಆಗಬಹುದು ಇದು ಅನ್ನೋ ಒಂದು ಕನಸಿಟ್ಕೊಂಡೇ ಹೋದೆ.
ಹ್ಮ್ ಓಕೆ.
ಆದರೆ ನನಗೆ ಇನಿಷಿಯಲ್ ಡೇಸಲ್ಲಿ ನನಗೆ ಏನಂದರೆ ಸ್ಕ್ರೀನ್ ಮೇಲೆ ಬಂದಮೇಲೆ ಖುಷಿ ಸಿಗೋದು. ಅದಾದ ನಂತರದ ದಿನಗಳಲ್ಲಿ ಇಲ್ಲಿನ ಪ್ರೋಸ್ ಅಂಡ್ ಕಾನ್ಸ್ ಏನು, ಇದ್ರ ಬಗ್ಗೆ ಎಲ್ಲ ನನಗೆ ಗ್ರ್ಯಾಜುಯಲಿ ಅರ್ಥ ಆಗ್ತಾ ಹೋಯ್ತು.
ಹ್ಮ್ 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 ಅಂದ್ರೆ ಏನೇನು ಕಷ್ಟಗಳನ್ನ, ಏನೇನು ನೋವುಗಳನ್ನ ನೀವು ಎದುರಿಸಿದ್ದೀರಾ ಈ ಒಂದು ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟ ಆದ್ಮೇಲೆ ಅಂತ?
ಆದಮೇಲೆ ಅಂತ ನಾನೇನು ಮಾಡಿದೆ ಅಂದರೆ, ನನ್ನ ಕ್ವಾಲಿಫಿಕೇಶನ್ ಬಿ ಕಾಮ್.
ಓಕೆ.
ನಾನು ಅದಕ್ಕೆ ತಕ್ಕಂಥ ಕೆಲಸ ಹುಡ್ಕೊಂಡಿಲ್ಲ, ಅದೊಂದು ತಪ್ಪು ಮಾಡಿದೆ.
ಹ್ಮ್
ಯಾಕೆ ಅಂದರೆ ಇದನ್ನ ಪ್ರೊಫೆಷನ್ ಆಗಿ ತೊಗೊಂಡ್ಬಿಟ್ರೆ ಸ್ಟಾರ್ ಆಗಬಹುದು, ಆಮೇಲೆ I can be well settled in life ಅಂತ ನಾನೊಂದು ಇಲ್ಯೂಷನಲ್ಲಿದ್ದೆ.
ಹ್ಮ್
ಹಾಗಾಗಿ ನನ್ನ ವಿದ್ಯಾರ್ಹತೆಗೆ ತಕ್ಕಂಥ ಉದ್ಯೋಗ ನಾನು ಪಡ್ಕೊಳ್ಳಿಲ್ಲ.
ಹ್ಮ್ ಹ್ಮ್
ಹಾಗಾಗಿ ನನಗೆ ಸಂಪಾದನೆಗೆ ತೊಂದರೆ ಆಗ್ತಾ ಇತ್ತು.
ಓಕೆ.
ಇಲ್ಲಿ ಇಂಡಸ್ಟ್ರಿಗೆ ಬಂದಾಗ ಇಂಡಸ್ಟ್ರಿಲಿ ನನಗೆ ಒಂದು ತಿಂಗಳ ಕೆಲಸ ಇರುವಂಥ ಪಾತ್ರಗಳು ನನಗೆ ಸಿಗ್ತಾ ಇರಲಿಲ್ಲ.
ಹ್ಮ್
ಒಂದು ಎರಡು ದಿನದ್ದು ಪಾತ್ರಗಳು ಸಿಗೋದು. ಅದು ಮಾಡಾದ್ಮೇಲೆ ನನಗೆ ನೂರು ರೂಪಾಯಿಂದ ಹಿಡಿದು ಇಲ್ಲಿವರೆಗೂ ನಾನು ಸಾವಿರದ ಎಂಟುನೂರು ರೂಪಾಯಿವರೆಗೂ ಪರ್ ಡೇ ನಾನು ಸಂಪಾದಿಸಿದ್ದೀನಿ.
ಹ್ಮ್
ಇಷ್ಟು ಅಂದರೆ ಇನಿಷಿಯಲ್ ಸ್ಟೇಜಸ್ಸಲ್ಲಿ ಒಬ್ಬ ಕಲಾವಿದರಿಗೆ ಕನ್ವೇಯನ್ಸ್ ಮಾತ್ರ ಕೊಡುವಂಥದ್ದು ಒಂದು ಪದ್ಧತಿ ಇತ್ತು.
ಹೌದು.
ಅದು ಪೇಮೆಂಟ್ ಅಂತಾನೆ ನಮಗೆ ಕೊಟ್ಟಿದ್ದಿದ್ರು, ಅದು ನಮಗೆ ಕನ್ವೇಯನ್ಸ್ಗೆ ಅದು ತಿಂದು ಹೋಗೋದು.
ಹ್ಮ್
ಹಾಗಾಗಿ ನಮಗೆ ಜೀವನ ಮಾಡೋಕೆ ಆಗ್ತಿರ್ಲಿಲ್ಲ.
ಹ್ಮ್
ಆವಾಗ ನನಗೆ ಫ್ಯಾಕ್ಟ್ ಏನು ಅನ್ನೋದು ಅರ್ಥ ಆಯ್ತು.
ಹ್ಮ್
ಫ್ಯಾಕ್ಟ್ ಏನು ಅನ್ನೋದು ಇಲ್ಲಿ ಇದನ್ನ ನಾವು ಸಂಪಾದನೆಗೆ ತಕ್ಕ ಫೀಲ್ಡ್ ಆಗಿ ತಗೊಳಕ್ಕೆ ಆಗಲ್ಲ ಇದಕ್ಕೆ. ಆದರೆ ಇಲ್ಲಿ ಏನೋ ಒಂದು ಸಾಧಿಸ್ಬೇಕು ಅನ್ನೋವಂಥದ್ದು ನನ್ನ ಮನಸ್ಸಲ್ಲಿ ಯಾವತ್ತೂ ಏನೇ ಕಷ್ಟ ಬಂದರೂ ಏನೇ ಇದು ಮಾಡಿದ್ರು ನನ್ನ ಮನಸ್ಸಿಂದ ಅಳಿಲಿಲ್ಲ.
ಹ್ಮ್
ಹಾಗಾಗಿ ಇಲ್ಲಿ ಸಂಪಾದಿಸೋದು ಕಷ್ಟ ಅನ್ನೋದು ಗೊತ್ತಾದ ಮೇಲೆ ಇದಕ್ಕೆ ಪರ್ಯಾಯವಾಗಿ ಏನಾನ ಒಂದು ವ್ಯವಸ್ಥೆ ಮಾಡಬೇಕು, ಹಾಗೆ ಇಲ್ಲಿದ್ದು ನಾನು ಯಾರು ಏನು ಅನ್ನೋದನ್ನ ಸಾಧಿಸಿ ತೋರಿಸ್ಬೇಕು ಅನ್ನೋ ಒಂದು ಮನಸ್ಸಿಗೆ ದೃಢವಾಗಿ ಸಂಕಲ್ಪ ಬಂತು.
ಹ್ಮ್ ಹ್ಮ್ ಹ್ಮ್. ಅಂದ್ರೆ.